ನಮಸ್ಕಾರ ಎಲ್ಲರಿಗೂ. ನಾನು ಆ್ಯಕ್ಚುಲಿ ಬೆಂಗಳೂರಲ್ಲೇ ಹುಟ್ಟು ಬೆಳೆದಿದ್ದು. ನಮ್ಮ ತಾತನೂರು ತುಮಕೂರು. ಬಟ್ ನಮ್ಮ ತಂದೆ ತಾಯಿ ಎಲ್ಲರೂ ಲೈಕ್ ಬೆಂಗಳೂರಲ್ಲೇ ಇರೋದು. ಆ್ಯಂಡ್ ನಾ ಫಸ್ಟ್ ಸ್ಟೇಜ್ ಹತ್ತಿದ್ದು ಆ ಥರ ಹೇಳೋದಾದರೆ, 3Gs association ಅಂತ ಇದೆ ನಮ್ಮದು. ಅಂದರೆ ಎಲ್ಲ ಕಸಿನ್ಸು ಸೇರಿ ಒಂದು 2-3 ತಿಂಗ್ಳಿಗೆ ಮೀಟ್ ಮಾಡ್ತೀವಿ. ಆ್ಯಂಡ್ ಪ್ರತಿ ವರ್ಷ ಡಿಸೆಂಬರ್ 25 ಹಾಗೆ ಒಂದು ಕಸಿನ್ಸ್ ಆ್ಯನಿವರ್ಸರಿ ಅಂತ ಮಾಡ್ತೀವಿ. ಅಂದರೆ ಬೆಳಗಿಂದ ದೇವ್ರ ಪೂಜೆ ಅದೆಲ್ಲ ನಡೆಯುತ್ತೆ, ಮಧ್ಯಾಹ್ನ ಮೀಟಿಂಗ್ ಆಗುತ್ತೆ, ಸಂಜೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಆಗುತ್ತೆ, ಸ್ಪೋರ್ಟ್ಸ್ ಆಗುತ್ತೆ, ಈವ್ನಿಂಗ್ ಕಲ್ಚರಲ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ. ತುಂಬ ಪ್ರೊಫೆಷ್ನಲ್ ಆಗಿ ಅಂತಲ್ಲ, ಒಂದು ಮಗು ಸ್ಟೇಜ್ ಮೇಲೆ ಹೋಗಬೇಕು, ಅದಕ್ಕೆ ಏನು ಬರುತ್ತೋ ಅದು ಪರ್ಫಾರ್ಮ್ ಮಾಡಬೇಕು, ಹಾಡೋದು, ಡಾನ್ಸ್ ಮಾಡೋದು, ನಾಟಕನೋ, ಈ ಥರ ನಮ್ಮನ್ನ ಸ್ಟೇಜ್ ಮೇಲೆ ಹಾಕಿ ಒಂದು ಬಾಲ್ ಹಾಕಿ ಕೂಡಿಸ್ಬಿಟ್ಟು ಒಟ್ನಲ್ಲಿ ಸ್ಟೇಜ್ ಮೇಲೆ ಬರಬೇಕು, ಆ ಒಂದು ಸ್ಟೇಜ್ ಫಿಯರ್ ಹೋಗಬೇಕು, ಇದು ಒಂದು ಉದ್ದೇಶ ಇದ್ದು, ಮತ್ತು ಎಲ್ಲ ಕಸಿನ್ಸು ಒಟ್ಟಿಗೆ ಸೇರಬೇಕು ಅನ್ನೋದೇ ಉದ್ದೇಶ ಆಗಿತ್ತು. ಸೊ ಇವಾಗ ಈ ಇಯರು 50th year. So 50 ವರ್ಷಗಳಿಂದ ಈ ಒಂದು ಫಂಕ್ಷನ್ನ ಮಾಡ್ಕೊತಾ ಬಂದಿದ್ದೀವಿ. ಅದು ನನಗೆ ತುಂಬ ಹೆಲ್ಪ್ ಆಯಿತು. ವೆಂಕಮ್ಮ ಆಂಟಿ, thank you, ಅವರು ನನ್ನ ಫಸ್ಟ್ ಸ್ಟೇಜ್ ಹತ್ತಿಸಿದ್ದು. ಸೊ ಹೀಗಾಗಿ ನನ್ನ ಒಂದು ಕಲೆಯ ಒಂದು ಏನಂತಾರೆ, ಕಲೆಗೆ ನಾನು ಸಮರ್ಪಣೆ ಮಾಡ್ಕೊಳ್ಳೋ ಹಾಗೆ ಆಯಿತು. ಯಾ, ಅದಾದಮೇಲೆ ಸ್ಕೂಲ್ ಡೇಸ್, ಕಾಲೇಜ್ ಡೇಸಲ್ಲೆಲ್ಲ ತುಂಬ ಪರ್ಫಾರ್ಮೆನ್ಸಸ್ ಕೊಡ್ತಾಯಿದ್ದೆ. ಆ್ಯಂಡ್ ಮೇನ್ ಕಾರಣ ನಮ್ಮ ತಂದೆ ತಾಯಿ. ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಸಿಕ್ಕಾಪಟ್ಟೆ ಎನ್ಕರೇಜ್ ಮಾಡಿದ್ದಾರೆ. ನನಗೆ ಸಪೋರ್ಟೇ ನಮ್ಮ ಅಪ್ಪ ಅಮ್ಮ. ಯಾ, ಹಾಗಾಗಿ ಬಂದಿದ್ದು.
ಭರತನಾಟ್ಯ ಕಲಾವಿದೆ ಕೂಡ, ಅದರಲ್ಲಿ ಏನೆಲ್ಲ ಕಲ್ತಿದ್ದೀರಾ ಮ್ಯಾಮ್? ಹೇಗಿತ್ತು ಅದ್ರ ಜರ್ನಿ?
ಯಾ, ನಾನು ಭರತನಾಟ್ಯ ನಮ್ಮ ಅತ್ತಿಗೆಯಿಂದ, ಅಂದರೆ ಹೇಮಾ ಪ್ರಭಾತ್ ಅವರಿಂದ ಕಲಿಯೋಕ್ಕೆ ಶುರು ಮಾಡಿದ್ದು. ಪ್ರಭಾತ್ ಕಲಾವಿದರು ತುಂಬ ಲೀಡ್ ಕ್ಯಾರೆಕ್ಟರ್ಸ್ ಎಲ್ಲ ಮಾಡಿದ್ದೀನಿ, ಗ್ರೂಪಲ್ಲೂ ಮಾಡಿದ್ದೀನಿ. ಯಾ, ಅವ್ರ ಹತ್ರ ತುಂಬ ಕಲ್ತಿದ್ದೀನಿ ನಾನು, ತುಂಬ ತಿಳ್ಕೊಂಡಿದ್ದೀನಿ.
ಓಕೆ, ಅಮೇರಿಕಾ, ಕುವೈತ್ನಲ್ಲೂ ಕೂಡ ನೀವು ಡ್ಯಾನ್ಸ್ ಶೋ ಕೊಟ್ಟಿದ್ದೀರಾ. ಸೊ ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ ಜರ್ನಿ ಬಗ್ಗೆ ಹೇಳೋದಾದ್ರೆ?
ಯಾ, ನಮ್ಮ ದೇಶದಲ್ಲಿ ಮಾಡೋದಕ್ಕೂ ಅಲ್ಲೂ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಏನು ಅಂದರೆ, ನಮ್ಮ ದೇಶದ ಕಲೆಯನ್ನು ಬೇರೆ ಕಡೆ ಹೋಗಿ ತೋರಿಸ್ತಾ ಇದ್ದೀವಿ ಅನ್ನೋ ಒಂದು ಹೆಮ್ಮೆ ಇರುತ್ತೆ. ಅದ್ರ ಜೊತೆಗೆ ನಾವು ಏನು ಪಾತ್ರ ಮಾಡ್ತೀವಿ ಅಥವಾ ಏನು ಬ್ಯಾಲೆ ಮಾಡ್ತೀವಿ ಅದ್ರದ್ದು ಒಂದು ಆಳವಾದ ಒಂದು ತಿಳುವಳಿಕೆ ಇಟ್ಕೊಂಡು ಹೋಗಿ ಪರ್ಫಾರ್ಮ್ ಮಾಡಬೇಕಾಗತ್ತೆ. ಆ್ಯಂಡ್ ನೀವು ಹೇಳ್ದಂಗೆ ಹೌದು, US ಅಲ್ಲಿ ಪರ್ಫಾರ್ಮೆನ್ಸ್ ಕೊಟ್ವಿ, ಕುವೈತು, ಮಸ್ಕಟ್ಟು, ಕತಾರ್, ಹೀಗೆ ಬೇರೆ ಬೇರೆ ದೇಶಗಳಲ್ಲೂ ನಾವು ಪ್ರಭಾತ್ ಕಲಾವಿದರಿಂದ ಸಾಕಷ್ಟು ಬ್ಯಾಲೆಗಳನ್ನ ಮಾಡಿದ್ದೀವಿ. ಅಷ್ಟೇ ಅಲ್ಲ, ಅಲ್ಲಿ ಹೋಗ್ಬಿಟ್ಟು, ಯಾಕಂದರೆ ತುಂಬ ಜನ ಯೂಶ್ವಲಿ ನಮ್ಮಲ್ಲಿ ಒಂದು 30-40 ಜನ ಹಂಗೆ ಪರ್ಫಾರ್ಮ್ ಮಾಡ್ತೀವಿ, ಬಟ್ ಎಲ್ಲರೂ ಅಲ್ಲಿ ಹೋಗಿ ಪರ್ಫಾರ್ಮ್ ಮಾಡೋಕ್ಕಾಗಲ್ವಲ್ಲ. ಸೊ ಬೇರೆ ದೇಶಕ್ಕೆ ಹೋದಾಗ ಏನು ಮಾಡ್ತೀವಿ, ಅಲ್ಲಿ ಲೋಕಲ್ ಆರ್ಟಿಸ್ಟ್ಗಳನ್ನ ತೊಗೊಂಡು ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವರು ಕೂಡ ನಮ್ಮ ಬ್ಯಾಲಲ್ಲಿ ಪರ್ಫಾರ್ಮ್ ಮಾಡೋ ಹಂಗೆ ಮಾಡ್ತೀವಿ. ಸೊ ಟ್ರೈನಿಂಗು ಕೊಟ್ಟು ಪರ್ಫಾರ್ಮೆನ್ಸು ಮಾಡ್ತೀವಿ. ಅದು ಭಾಳ ಸಖತ್ ಖುಷಿ ಕೊಟ್ಟಿದೆ. ಅದು ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿರುತ್ತೆ.
ಕತೆ ಹೇಳೋದ್ರಲ್ಲೂ ತಾವು ಮುಂದು, ಹೇಗೆ ಅದ್ರದ್ದು ಅದನ್ನ ಹೇಗೆ ಕಲ್ತ್ರಿ?
ಹರಿಕತೆ ಅನ್ನೋದು ಗೋಪಿನಾಥ್ ದಾಸರು, ಹರಿಕಥಾ ರತ್ನಾಕರ ಗೋಪಿನಾಥ್ ದಾಸರವರು, ಅಂದರೆ ಪ್ರಭಾತ್ ಕಲಾವಿದರು ಸ್ಥಾಪಕರು ಯಾರಿದ್ದಾರೆ ಅವರು ಗೋಪಿನಾಥ್ ದಾಸರು. ಅವ್ರ ಮೊಮ್ಮಗನೇ ಹರೀಶು ಆ್ಯಂಡ್ ಹೇಮಾ ಪ್ರೇಮ ಅವರೆಲ್ಲ. ನಾನು ಆ ಮನೆಗೆ ಸೇರ್ಕೊಂಡಿರೋದು. ಹರಿಕತೆ ಅನ್ನೋದು ತುಂಬ ವ್ಯಾಲ್ಯೂ ಬೇಸ್ಡ್ ಒಂದು ಕಲೆ. ಅದು ಈಗಿನ ಕಾಲದಲ್ಲಿ ಸ್ವಲ್ಪ ನಶಿಸಿ ಹೋಗ್ತಾ ಇದೆ. ಸೊ ಹಾಗಾಗಬಾರ್ದು ಅಂತ ಮುಂಚೆ ಅವ್ರು ಒಬ್ಬರೇ ಹರಿಕತೆ ಮಾಡೋರು, ಒಬ್ಬರೇ ಹಾಡು ಹೇಳೋರು. ಸೊ ಇವಾಗ ನಾವೇನು ಮಾಡಿದ್ದೀವಿ, ಹರಿಕತೆಯಲ್ಲಿ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಅಂದರೆ ವಾಚಿಕ ಗ್ರೂಪ್ ಇರುತ್ತೆ, ಮೇಳ ಗ್ರೂಪ್ ಇರುತ್ತೆ. ಸೊ ಕತೆ ಹೇಳೋರು ಒಂದಷ್ಟು ಜನ ಇರ್ತಾರೆ, ಹಾಡು ಹೇಳೋರು, ವಾದ್ಯ ನುಡ್ಸೋರು ಒಂದಷ್ಟು ಜನ ಇರ್ತಾರೆ. ಸೊ ಒಂದು ಅಷ್ಟು ಜನ ಮಕ್ಕಳಿಗೆ, ಒಂದು 10-20 ಜನಕ್ಕೆ ಒಟ್ಟಿಗೆ ಒಂದು ಸ್ಟೇಜ್, ಒಂದು ಪರ್ಫಾರ್ಮೆನ್ಸ್ ಮಾಡೋ ಹಾಗೆ ಒಂದು ಆಪರ್ಚುನಿಟಿ ಸಿಗುತ್ತೆ. ಸೊ ಆ ಒಂದು ಕಲೆಯನ್ನು ನಾವು ಬೆಳೆಸ್ಕೋತಾ ಹೋಗ್ತಾ ಇದ್ದೀವಿ. ಮತ್ತು ನಾವು ಕೂಡ ಅದರಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೀವಿ. TK Ramachandra ಅಂತ ನಮ್ಮ ಫ್ಯಾಮ್ಲಿ ಅವರೇನೆ. ಸೊ ಅವ್ರ ಹತ್ರ ಟ್ರೈನಿಂಗ್ ತೊಗೊಂಡು ನಾವು ಹರಕತೆನ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದೀವಿ ಆ್ಯಂಡ್ ಬೇರೆಯವ್ರಿಗೂ ಹೇಳ್ಕೊಡ್ತಾ ಇದ್ದೀವಿ. ಇದ್ರಲ್ಲಿ ಭಾಳ ಚೆನ್ನಾಗಿರುತ್ತೆ, ಡಾನ್ಸ್ ಇರುತ್ತೆ, ಹಾಡುಗಳಿರುತ್ತೆ, ದಾಸ ಸಾಹಿತ್ಯಗಳಿರುತ್ತೆ, ಕತೆಗಳಿರುತ್ತೆ, ಉಪಕತೆಗಳಿರುತ್ತೆ. ಸೊ ಇಲ್ಲಿ ಎಲ್ಲೂ ಬೋರ್ ಆಗೋದಿಲ್ಲ. ಅಂದರೆ ಪರ್ಫಾರ್ಮೆನ್ಸ್ ನಡೀತಾ ಇರುತ್ತೆ, ಅದ್ರ ಜೊತೆ ನಾವು ಕೇಳಿಸ್ಕೊತಾ ಇರ್ತೀವಿ. ಸೊ ನಮ್ಮ ಕಣ್ಣು ಮುಂದೆ ಒಂದಷ್ಟು ಆವಾಗ ರಾಮಾಯಣದಲ್ಲಿ ಕಾಲದಲ್ಲಿ ಹಂಗಿರ್ಬೋದು, ಮಹಾಭಾರತದಲ್ಲಿ ಹಿಂಗಿರ್ಬೋದು, ಆಂಜನೇಯ ಹಿಂಗೆ ಹಾರಿರ್ಬೋದು. ಸೊ ಈ ಒಂದು ಇಮ್ಯಾಜಿನೇಷನ್ ಕೂಡ ಬರ್ತಿರತ್ತೆ, ಅದ್ರ ಜೊತೆ ಪರ್ಫಾರ್ಮೆನ್ಸು ನಡೀತಾ ಇರುತ್ತೆ. ಸೊ ಕೇಳೋರ್ಗೆ, ನೋಡೋರ್ಗೆ ಮತ್ತು ಆಧ್ಯಾತ್ಮಿಕವಾಗಿಯೂ ತಿಳ್ಕೊಳ್ಳೋಷ್ಟು ಸಾಕಷ್ಟಿರುತ್ತೆ. ಆ್ಯಂಡ್ ನಿಜವಾದ ಕತೆಗಳು ನಡೆದಿರೋವಂಥದ್ದು, ಇದು ಯಾವುದು ಇಮ್ಯಾಜಿನೇಷನ್ ಅಲ್ಲ. ನಮ್ಮ ಪುರಾಣಗಳು ಅದೆಲ್ಲ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಸೊ ಸಾಕಷ್ಟು ಕತೆಗಳು ಇವಾಗಿನವರು ತಿಳ್ಕೊಳ್ಳೇಬೇಕು. ಅದೊಂದು ಚಿಕ್ಕ ಪ್ರಯತ್ನ ನಮ್ಮ ಪ್ರಭಾತ್ ಕಲಾವಿದರಿಂದ ಮಾಡ್ತಾ ಇದ್ದೀವಿ.
ಹರೀಶ್ ಸರ್ ಹಾಗೆ ನಿಮ್ಮ ಲವ್ ಸ್ಟೋರಿ ಬಗ್ಗೆ ಹೇಳೋದು.
<laughs> ಪ್ರಭಾತ್ ಕಲಾವಿದ್ರಿಗೆ ನಾನು ಆ್ಯಸ್ ಅನ್ ಆರ್ಟಿಸ್ಟ್ ಆಗಿ ಹೋಗಿದ್ದು. ಸೊ ಅಲ್ಲಿ ಹರೀಶ್ ಅವ್ರ ಪರಿಚಯ ಆಯಿತು. ಫಸ್ಟ್ ನಮ್ಮ ಅತ್ತೆಗೆ ಇಷ್ಟ ಆಯಿತು, ಆಮೇಲೆ ಹರೀಶ್ಗೆ ಇಷ್ಟ ಆಗಿರ್ಬೋದು. <laughs> ಸೊ ಹಾಗಾಗಿ ನಮ್ಮ ಜರ್ನಿ ಶುರು ಆಯಿತು.
ಇಬ್ರು ಟ್ವಿನ್ಸ್ ಮಕ್ಕಳು, ಅವರು ಈಗ ಏನ್ ಮಾಡ್ತಾ ಇದ್ದಾರೆ?
ಟ್ವಿನ್ಸ್ ನನ್ನ ಮಕ್ಕಳು ಪ್ರತ್ಯೂಷ್ ಒಬ್ಬ, ಪ್ರಜ್ವಲ್ ಒಬ್ಬ, ಕುಮಾರನ್ಸಲ್ಲಿ ಓದ್ತಾ ಇದ್ದಾರೆ. ಇವಾಗ 8th standard exam ನಡೀತಾ ಇದೆ. ಅವರು ತಬ್ಲಾ ಕಲ್ತ್ಕೋತಾ ಇದ್ದಾರೆ ಗುರುಗಳಾದ ಹರ್ಷ ಅವ್ರ ಹತ್ರ. ಆ್ಯಂಡ್ ಅವರು ಹರಿಕತೆ ಮಾಡ್ತಾರೆ, ನಮ್ಮ ಡಾನ್ಸ್ ಬ್ಯಾಲೆಸಲ್ಲಿ ಅವರು ಕೂಡ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ನೃತ್ಯ ಕಲಿತಾ ಇದ್ದಾರೆ. ಏನೇನು ಸಾಧ್ಯ, ಕ್ರಿಕೆಟ್ ಕೋಚಿಂಗ್ ಹೋಗ್ತಾ ಇದ್ದಾರೆ ನ್ಯಾಷನಲ್ ಕಾಲೇಜಲ್ಲಿ, ಬ್ಯಾಂಗ್ಳೂರ್ ಕ್ರಿಕೆಟ್ ಕ್ಲಬ್ಬಲ್ಲಿ ಅಲ್ಲಿ ಹೋಗ್ತಾ ಇದ್ದಾರೆ. ಸೊ ಏನೇನಾಗುತ್ತೋ ಎಲ್ಲ, ಯಾವ್ಯಾವ ಟೈಮಲ್ಲಿ ಏನೇನು ಕಲಿಬೇಕೋ ಎಲ್ಲ ಕಲಿಯೋ ಹಾಗೆ ಆಗ್ತಾಯಿದೆ.
ಯಾಕಂದ್ರೆ ಕಲಾವಿದರ ಕುಟುಂಬ, ನಿಮ್ಮ ಈ ಮಕ್ಕಳನ್ನೆಲ್ಲ ಬಿಟ್ಟು ಬರ್ತೀರಾ ಶೂಟಿಂಗ್ಗೆ, ನಿಮ್ಮ ಹಸ್ಬೆಂಡ್ ಸಪೋರ್ಟು ಎಷ್ಟಿದೆ, ಹೇಗಿರುತ್ತೆ? ಯಾಕಂದ್ರೆ ಅವರು ಒಬ್ರು ಕಲಾವಿದರು.
ಹೌದು, ಮೇ ಬಿ ಕಲಾವಿದರು ಆಗಿರೋದಕ್ಕೆ ಇಷ್ಟು ಎನ್ಕರೇಜ್ ಮಾಡ್ತಿದ್ದಾರೆ ಅನ್ಸುತ್ತೆ. ಯಾಕೆಂದರೆ ಅಪ್ಪ ಅಮ್ಮನ ಮನೇಲಿದ್ದಾಗ ಸಿಕ್ಕಾಪಟ್ಟೆ ಎನ್ಕರೇಜ್ ಮಾಡಿಬಿಟ್ಟಿದ್ರು. ಸೊ ಅದೇ ಕಂಟಿನ್ಯೂ ಆಗುತ್ತೋ ಅಲ್ವೋ, ಎಷ್ಟೋ ಜನಕ್ಕೆ ಆಗೋದಿಲ್ಲ. ಸೊ I am lucky. ನನ್ನ ಹಸ್ಬೆಂಡು ಎನ್ಕರೇಜ್ ಮಾಡ್ತಿದ್ದಾರೆ, ನಮ್ಮ ಅತ್ತೆ ಮಾವ ತುಂಬ ಎನ್ಕರೇಜ್ ಮಾಡ್ತಿದ್ದಾರೆ. ಫ್ಯಾಮಿಲಿ ಅಂದ ತಕ್ಷಣ ಬರೀ ಅದರಲ್ಲೇ ಇದ್ಬಿಡ್ತೀವಿ. ನಮ್ಮ ಕಲೆ, ನಮ್ಗೆ ಏನೇನು ಟ್ಯಾಲೆಂಟ್ ಇದೆಯೋ ಅಥವಾ ಕೆಲ್ಸಕ್ಕೆ ಹೋಗೋರು ಅಷ್ಟೇ, ತುಂಬ ಜನ ಬಿಟ್ಬಿಡ್ತಾರೆ. ಸ್ವಲ್ಪ ಇನಿಷಿಯಲ್ ಡೇಸಲ್ಲಿ ನನಗೆ ಕಷ್ಟ ಆಯಿತು ಮಕ್ಕಳು ನೋಡ್ಕೊಳ್ಳೋದು ಅದೆಲ್ಲ. ಕಂಪ್ಲೀಟ್ ಅಲ್ಲಿ ಏನು ಪ್ರಯಾರಿಟಿ ಇತ್ತೋ ನಾನು ಅದನ್ನು ಮಾಡಿದ್ದೀನಿ ಅಂತ ಅನಿಸುತ್ತೆ. ಇವಾಗ ಸ್ವಲ್ಪ ಮಕ್ಕಳು ದೊಡ್ಡವರಾಗಿರೋದ್ರಿಂದ ಅವರೇ ಅಮ್ಮ ನೀ ಹೋಗು ಅಂತ ಹೇಳೋದ್ರಿಂದ ನಾನು ಸೀರಿಯಲ್ ಒಪ್ಕೊಂಡು ಬರ್ತಾಯಿದ್ದೀನಿ. ಸೊ ನನ್ನ ಇಡೀ ಫ್ಯಾಮಿಲಿ ನಂಗೆ ತುಂಬ ಸಪೋರ್ಟ್ ಮಾಡ್ತಿದೆ. I am grateful to them.
ಮನ್ವಂತರ ಸೇರಿದಂತೆ ಸಾಕಷ್ಟು ಸಿನಿಮಾ ಧಾರಾವಾಹಿಗಳಲ್ಲಿ ಮಾಡಿದ್ರಿ. 14 ವರ್ಷ ಗ್ಯಾಪ್ ಆದ್ಮೇಲೆ Drustibottu ಬಂದಿದ್ದೀರಾ. ಸೊ ಈ ಪಾತ್ರ ಒಪ್ಕೊಳ್ಳೋದಕ್ಕೆ ಕಾರಣ ತುಂಬಾ ಗ್ಯಾಪ್ ತಗೊಂಡಿದ್ದು?
ತುಂಬ ಸೀರಿಯಲ್ ಆಫರ್ಸ್ ಬರ್ತಿತ್ತು ನನಗೆ, ಬಟ್ ಮಾಡಲೇಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಬಟ್ Drustibottu ಪಾತ್ರ ಕೇಳಿದಾಗ ಫಸ್ಟ್ ಅಮ್ಮನ ಕ್ಯಾರೆಕ್ಟರ ಮಾಡಬೇಕಾ ಅಂತ ಅನಿಸ್ತಾ ಇತ್ತು. ಅಯ್ಯೋ ಬೇಡ ಅಂತ ಅನ್ಕೋತಿದ್ದೆ, ಇಷ್ಟು ಬೇಗೆಲ್ಲ ಅಮ್ಮನ ಕ್ಯಾರೆಕ್ಟರ್ ಮಾಡೋದು ಯಾಕೆ ಅಂತ. ಬಟ್ ಎಲ್ಲೋ ಒಂದು ಕಡೆ ಆ ಪಾತ್ರದ ಒಂದು ಇಂಪಾರ್ಟೆನ್ಸ್ ನಂಗೆ ತುಂಬ ಇಷ್ಟ ಆಯಿತು. ಆಲ್ಮೋಸ್ಟ್ ಲೀಡ್ ಕ್ಯಾರೆಕ್ಟರ್ ಥರನೇ ಇದೆ, ಹೀರೋಯಿನ್ ಏನೋ ಕಂಪ್ಲೀಟ್ ಸಪೋರ್ಟ್ ಕೊಡಬೇಕು ನಾನು. ಸೊ ಪಾತ್ರ ತುಂಬ ಇಷ್ಟ ಆಗೋಯ್ತು. ಸೊ ಹಾಗಾಗಿ ನಾನು ಎಸ್ ಮಾಡ್ತೀನಿ, ಯಾಕಂದರೆ ಚಾಲೆಂಜಸ್ ಇದೆ ಪಾತ್ರದಲ್ಲಿ. ಅವಳು ರೇಗ್ಬೋದು, ಸಪೋರ್ಟ್ ಮಾಡ್ಬೋದು, ಅಳ್ಬೋದು, ನಗ್ಬೋದು. ಸೊ ಒಂದೇ ಪಾತ್ರದಲ್ಲಿ ವೆರೈಟಿ ಸಿಗೋದು ತುಂಬ ಕಷ್ಟ. ಅದು ನನಗೆ ಎತ್ತು ಕಾಣ್ತು ಈ ಪಾತ್ರದಲ್ಲಿ. ಸೊ ಎಸ್, ನನ್ನ ಬೆಸ್ಟ್ ನಾನು ಕೊಡ್ಬೋದು, ನನ್ನ ನಾನು ಪ್ರೂವ್ ಮಾಡ್ಕೋಬೋದು ಅಂತ ಅನ್ನಿಸ್ತು. And after a quite I mean long gap ಈ ಒಂದು ಪಾತ್ರ ಸರಿ ನನ್ನ ಕಮ್ ಬ್ಯಾಕ್ಗೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು Drustibottu ಒಪ್ಕೊಂಡೆ. And thanks to the team, ಒಳ್ಳೆ ಪಾತ್ರಕ್ಕೆ ನನ್ನ ಆಯ್ಕೆ ಮಾಡ್ಕೊಂಡ್ರಿ. ಆ್ಯಂಡ್ ನಾನು ಕೂಡ ನಾನು 100% ಕೊಡ್ತಾ ಇದ್ದೀನಿ ಅಂತ ನಂಗೆ ಅನಿಸ್ತಿದೆ.
Thank you so much.
Thank you, ಎಲ್ರಿಗೂ ನಮಸ್ಕಾರ.